ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಉಳ್ಳವರು ಶಿವಾಲಯವ ಮಾಡಿಹರು, ನಾನೇನ ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಉಣ್ಣ ಕಳಶವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ವಿಶ್ವಗುರು ಬಸವಣ್ಣನವರನ್ನು ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ ಬಸವಾದಿ ಶರಣರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ಈ ದಿನ ಬೆಳದಿಂಗಳಿನಲ್ಲಿ ಶರಣರ ಚಿಂತನ ಮಂಥನ ಸಮಿತಿ ಮಳವಳ್ಳಿ ಏರ್ಪಡಿಸಿರುವಂತಹ ನೂರ ಇಪ್ಪತ್ತೆರಡನೇ ಕಾರ್ಯಕ್ರಮ ತೆಂಕಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಅದು ಮಾದೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಳ್ಳೆಯ ಪ್ರಕೃತಿ ಇರುವಂತಹ ಒಂದು ಸ್ಥಳದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವುದು ಬಹಳ ಸಂತೋಷವಾಗ್ತಾ ಇದೆ. ಈ ಕಾರ್ಯಕ್ರಮದ ಈಗ ತಾನೇ ಸಾನ್ನಿಧ್ಯವನ್ನ ದಯಪಾಲಿಸಿದಂತಹ ಪೂಜ್ಯ ಗುರುಗಳಾದ ಚನ್ನಬಸವ ಸ್ವಾಮಿಗಳೇ, ಪ್ರವಚನ ನೀಡಲು ಬಂದಿರುವಂತಹ ನನ್ನ ಪತಿಯಾದಂತಹ ವಚನ ಕುಮಾರಸ್ವಾಮಿರವರೇ, ಬೆಳದಿಂಗಳಲ್ಲಿ ಶರಣರ ಚಿಂತನ ಮಂಥನ ಕಾರ್ಯಕ್ರಮವನ್ನ ಏರ್ಪಡಿಸಿರುವಂತಹ ಆ ಸಮಿತಿಯ ಎಲ್ಲ ಸದಸ್ಯರೇ, ತೆಂಕಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಮುಖಂಡರೇ, ಭಕ್ತಾದಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ. ಇಷ್ಟು ಸುಲಭ ಅಲ್ವಾ ಅಂತ ನೀವು ಅನ್ಕೊಂಡಿದ್ದೀರಾ? ನೂರ ಇಪ್ಪತ್ತೆರಡನೇ ಕಾರ್ಯಕ್ರಮವನ್ನ ಈ ಬೆಳದಿಂಗಳಿನಲ್ಲಿ ಶರಣರ ಮಂಥನ ಕಾರ್ಯಕ್ರಮದ ಸಮಿತಿಯವರು ಮಾಡ್ತಿರೋದು ಸುಲಭವಾದ ಕೆಲಸ ಅಲ್ಲ. ಯಾಕಂದ್ರೆ ಅವರು ಹದಿನೈದು ವರ್ಷದಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವರಿಗೆ ನಾವು ನಿಜವಾಗ್ಲೂ ಒಂದು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ ಸೇವೆಯ ಕೈಂಕರ್ಯವನ್ನ, ಅವರ ಕಾಯಕವನ್ನ ನಾವು ಪ್ರಶಂಸೆ ಮಾಡಲೇಬೇಕು. ಯಾಕಂದ್ರೆ ಎಲ್ಲರಿಗೂ ಕಾಯಕ ಇದ್ದೇ ಇರುತ್ತೆ. ಅದರಲ್ಲೂ ಕಾಯಕದಲ್ಲಿ ನಿವೃತ್ತರಾದ ಮೇಲೆ ಯಾಕಪ್ಪ ಆರಾಮಾಗಿ ಮನೆಯಲ್ಲಿ ಟಿವಿ ನೋಡ್ಕೊಂಡು, ಆ ಫಿಲಂ ನೋಡ್ಕೊಂಡು, ಧಾರಾವಾಹಿ ನೋಡ್ಕೊಂಡು ಮನೇಲಿ ಇರ್ಬೋದಲ್ವಾ? ಆದ್ರೆ ಅವ್ರೇನ್ ಮಾಡ್ತಿದ್ದಾರೆ? ಧರ್ಮದ ಜಾಗೃತಿ ಕೆಲಸವನ್ನ ಮಾಡ್ತಿದ್ದಾರೆ, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರತಿಯೊಂದು ಗ್ರಾಮಕ್ಕೆ ಬಂದು ಗ್ರಾಮದ ಮುಖಂಡರನ್ನ ವಿಚಾರಿಸಿ ಅವರ ಜೊತೆ ಚರ್ಚೆ ಮಾಡಿ ಒಂದು ಕಾರ್ಯಕ್ರಮವನ್ನು ರೂಪಿಸುವುದು ಎಷ್ಟು ಕಷ್ಟಕರವಾದ ಕೆಲಸ ಗೊತ್ತಾ? ಯಾಕಂದ್ರೆ ಆ ಗ್ರಾಮದಲ್ಲಿ ಎಲ್ಲರ ಸಮ್ಮತಿ ಇರಬೇಕು. ಎಲ್ಲರ ಸಮ್ಮತಿ ಇದ್ರೆ ಮಾತ್ರ ಆ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ಸಾಧ್ಯ. ತೆಂಕಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಬಹಳ ಒಳ್ಳೆಯ ಸಂಸ್ಕಾರವಂತರು ಅಂತ ಅನ್ಸುತ್ತೆ. ಯಾಕಂದ್ರೆ ಇಷ್ಟು ಶಿವಭಕ್ತರು ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬಂದಿದ್ದೀರಿ. ತೆಂಕಳ್ಳಿ ಗ್ರಾಮದ ಗ್ರಾಮಸ್ಥರು ನಮ್ಮ ಬೆಳದಿಂಗಳಿನಲ್ಲಿ ಶರಣರ ಚಿಂತನ ಮಂಥನ ಸಮಿತಿಯ ಜೊತೆ ಕೈ ಜೋಡಿಸಿದ್ದೀರಿ. ಸೊ ಗ್ರಾಮಸ್ಥರಿಗೆ ಕೂಡ ನಾನು ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಮರ್ಪಿಸ್ತೇನೆ. ನೋಡಿ, ನಾವು ಕಾರ್ಯಕ್ರಮಕ್ಕೆ ಬಂದಾಗ ನಮಗ್ ಮೊದಲು ಕಾಣಿಸಿದ್ದು ನಮ್ಮ ಮುಂದೆ ಕುಳಿತಿರುವಂತಹ ಒಂದು ಪುಟ್ಟ ಹುಡುಗಿ. ಆ ಪುಟ್ಟ ಹುಡುಗಿಯ ಹಣೆಯಲ್ಲಿ ರಾರಾಜಿಸಿರುವಂತಹ ವಿಭೂತಿ, ಅದೇ ಈ ಗ್ರಾಮದಲ್ಲಿ ಮಕ್ಕಳಿಗೆ ತಾಯಂದಿರು ಕಲಿಸಿರುವಂತಹ ಸಂಸ್ಕಾರ ಅಂತ ನನಗೆ ಗೊತ್ತಾಯಿತು. ಯಾರು ನಮ್ಮ ಧರ್ಮವನ್ನ ಪ್ರೀತಿಸ್ತಾರೋ ಮೊದಲು ನಾವು ವಿಭೂತಿಯನ್ನ ಧರಿಸುವುದನ್ನ ಕಲಿಬೇಕು. ಯಾಕೆ ವಿಭೂತಿಯನ್ನ ಧರಿಸ್ಬೇಕು? ವಿಭೂತಿಯನ್ನ ಧರಿಸಿದ್ರೆ ಎಲ್ಲ ಕೆಟ್ಟ ಗುಣಗಳೆಲ್ಲ ಹೊರಟು ಹೋಗುತ್ತಂತೆ. ವಿಭೂತಿಯನ್ನ ಧರಿಸ್ಕೊಂಡು ನೀವು ಹೊರಗಡೆ ಬಂದಾಗ ನಿಮಗೆ ಯಾರಾದ್ರೂ ಕೆಟ್ಟದನ್ನ ಬ ಮಾಡ್ಬೇಕು ಅಂತ ಬಂದವರಿಗೂ ಕೂಡ ಅವರು ನಿಮಗೆ ಒಳ್ಳೆಯದನ್ನ ಬಯಸುವಂತಹ ಒಂದು ಲಕ್ಷಣ, ಒಂದು ಗುಣ ಅವರಿಗೆ ಪ್ರಾಪ್ತಿಯಾಗತ್ತಂತೆ. ವಿಭೂತಿಯನ್ನ ಧರಿಸಿ ನೀವು ಹೊರಗಡೆ ಹೋದಾಗ ಯಾವುದೇ ಒಂದು ಕೆಟ್ಟ ಕಾರ್ಯಗಳು, ಒಂದು ಅಪಘಾತ ಸಂಭವ ಆಗುವಂತ ಸಂದರ್ಭದಲ್ಲೂ ಕೂಡ ಆ ವಿಭೂತಿ ನಿಮ್ಮನ್ನ ಕಾಪಾಡುತ್ತೆ. ಹೀಗೆ ಯಾಕೆ ಈ ಬೆಳದಿಂಗಳಿನಲ್ಲಿ ಶರಣರ ಮಂಥನ ಕಾರ್ಯಕ್ರಮದವರು ಕಾರ್ಯಕ್ರಮವನ್ನ ಏರ್ಪಡಿಸ್ತಿದ್ದಾರೆ ಅಂದ್ರೆ, ಒಳ್ಳೆಯ ವಿಚಾರಧಾರೆಗಳನ್ನ, ನಮ್ಮ ಧರ್ಮದ ವಿಚಾರಧಾರೆಗಳನ್ನ ಸರ್ವರಿಗೂ ತಿಳಿಸ್ಬೇಕು. ಪ್ರಪಂಚದಾದ್ಯಂತ ನಮ್ಮ ಈ ನಮ್ಮ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಧರ್ಮವನ್ನ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಮಿತಿ ಕೆಲಸವನ್ನ ಮಾಡ್ತಾ ಇದೆ. ಈ ದಿನ ನಮಗೆ ಆದರ್ಶ ಗ್ರಾಮ ನಿರ್ಮಾಣದಲ್ಲಿ ವಚನ ಸಾಹಿತ್ಯದ ಪಾತ್ರ ಅಂತ ಒಂದು ವಿಷಯವನ್ನ ಕೊಟ್ಟಿದ್ದಾರೆ. ಈ ಒಂದು ವಿಷಯದ ಬಗ್ಗೆ ನಾನು ನಿಮ್ಗೆ ಹೇಳಬೇಕಾದ್ರೆ ಮೊದಲು ಒಂದು ದೃಷ್ಟಾಂತವನ್ನ ನಾವು ತಿಳಿಯೋಣ. ಹೀಗೆ ನಾವು ಪ್ರವಚನ ಮಾಡೋದಕ್ಕೆ ಈಗಾಗಲೇ ನಾವು ಒಂದು ಸಾವಿರ ಪ್ರವಚನವನ್ನ ನೀಡಿದ್ದೀವಿ. ಹೀಗೆ ಪ್ರವಚನವನ್ನ ನೀಡೋದಕ್ಕೆ ಒಂದು ಗ್ರಾಮಕ್ಕೆ ಹೋದ್ವಿ. ಪ್ರವಚನ ನೀಡೋಕೆ ಆ ಗ್ರಾಮದಲ್ಲಿ ಏನಾಗಿತ್ತು, ಎರಡು ಗುಂಪುಗಳಾಗಿ ಬಿಟ್ಟಿತ್ತು. ಒಂದು ಗುಂಪು ಇಲ್ಲಿನ ಈ ಕಾರ್ಯಕ್ರಮದ ಎಲ್ಲ ಆಯೋಜನೆಯ ಒಂದು ಉಸ್ತುವಾರಿಯನ್ನ ಅವರು ಆಯೋಜ ಆಯೋಜನೆ ಮಾಡ್ತೀನಿ ಅಂತ ಒಪ್ಪಿಕೊಂಡಿದ್ರು. ಇನ್ನೊಂದು ಗುಂಪಿನವರು ನಮಗೆ ಯಾಕೆ, ನಮ್ಮನ್ನೇನು ಅವ್ರನ್ನ ಕರೆದಿಲ್ಲ, ಅವರು ಅವ್ರು ಏನ್ ಬೇಕೋ ಮಾಡ್ಕೊಳ್ಳಿ ಅಂತ ಸುಮ್ಮನಾಗ್ಬಿಟ್ರು. ಈಗ್ಲೇ ಹೀಗೆ ಗುರುಗಳ ಪ್ರವಚನ ನಡೀತಾ ಇದೆ. ಆಗ ಏನಾಯ್ತು, ಸಡನ್ ಆಗಿ ವಿದ್ಯುತ್ ಹೊರಟು ಹೋಯ್ತು, ಕರೆಂಟ್ ಹೊರಟೋಯ್ತು. ಆಗ ಏನಾಯ್ತು, ಜನರೇಟರ್ ಅನ್ನ ಆನ್ ಮಾಡ್ಬೇಕು, ಮೈಕ್ ವರ್ಕ್ ಆಗ್ತಾ ಇಲ್ಲ.
ಆ ಸಂದರ್ಭದಲ್ಲಿ ಜನರೇಟರ್ನ ವ್ಯವಸ್ಥೆ ಮೊದಲನೇ ಗುಂಪಿನವರು ಮಾಡಿಲ್ಲ. ಆದ್ರೆ ಎರಡನೇ ಎರಡನೇ ಗುಂಪಿನವರ ಹತ್ರ ಜನರೇಟರ್ ಇದೆ, ಆದ್ರೆ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಯಾಕಂದ್ರೆ ಇಲ್ಲಿ ಗುಂಪುಗಳಾಗ್ಬಿಟ್ಟಿದೆ, ಒಂದು ಗ್ರಾಮದಲ್ಲಿ ಎರಡು ಗುಂಪುಗಳಾಗ್ಬಿಟ್ಟಿದೆ. ಮೊದಲನೇ ಗುಂಪಿನವರಿಗೂ ಎರಡನೇ ಗುಂಪಿನವರಿಗೂ ಆಗ್ತಾ ಇಲ್ಲ. ಸೊ ಎರಡನೇ ಗುಂಪಿನವರು ಇವರಿಗೆ ಸಹಾಯ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಪ್ರವಚನವನ್ನ ನೀಡ್ತಾ ಇರೋ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ವಚನ ಅವರ ಕಣ್ತೆರೆಯುತ್ತೆ. ಅದೇ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ. ಈ ವಚನವನ್ನ ಕೇಳಿದ ಮೇಲೆ ಅವರ ಮನಸ್ಸಿಗೆ ಮುಟ್ಟಿತು, ಇದು ನಮ್ಮ ಗ್ರಾಮ, ನನ್ನ ಗ್ರಾಮ ಅಲ್ಲ, ನಮ್ಮ ಗ್ರಾಮ, ನಮ್ಮದು ಅಂತ ಅಂದಾಗ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಳ್ತೀವಿ. ಗ್ರಾಮ ಅಂದಾಗ ಎಲ್ಲರೂ ಸೇರಿದ್ರೆ ಅದು ಗ್ರಾಮ ಆಗೋದು ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆ ಗ್ರಾಮದ ಯಶಸ್ಸಿಗೆ ದುಡಿದ್ರೆ ಮಾತ್ರ ಆ ಗ್ರಾಮ ಏನಾಗುತ್ತೆ, ಆದರ್ಶ ಗ್ರಾಮ ಆಗುತ್ತೆ ಅಲ್ವಾ? ಇವತ್ತು ಕೂಡ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಇಟ್ಕೊಂಡಿದ್ದೀರಿ, ಮಾದೇಶ್ವರ ದೇವಸ್ಥಾನದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಇಟ್ಕೊಂಡಿದ್ದೀರಿ. ಈಗ ಗ್ರಾಮಸ್ಥರು ನೀವು ಮನೆಗೆ ಒಬ್ರು ಅಂತ ಎಲ್ಲರೂ ಬಂದು ಕೆಲಸವನ್ನ ಮಾಡಿದಾಗ ಏನಾಗುತ್ತೆ, ಈ ಗ್ರಾಮದಲ್ಲಿ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಏ ನಾನ್ಯಾಕ್ ಮಾಡ್ಬೇಕಪ್ಪ ಅಂತ ನಾವು ತಿಳ್ಕೊಂಡ್ರೆ ಏನಾಗುತ್ತೆ, ಆ ಗ್ರಾಮದ ಕಾರ್ಯಕ್ರಮ ಸರಿಯಾಗಿ ನಡೆಯೋದಿಲ್ಲ ಅಲ್ವಾ? ಆಗ ಏನ್ ಮಾಡ್ತಾರೆ, ಅಕ್ಕಪಕ್ಕದ ಗ್ರಾಮದವರು ಏನ್ ಮಾಡ್ತಾರೆ, ಏ ಸರಿಯಾಗಿ ನಡಿಲಿಲ್ಲ ಕಣಪ್ಪ ಕಾರ್ಯಕ್ರಮ, ಎಲ್ಲ ಹೊಡೆದಾಡ್ತಿದ್ರು ಅಂತಾರೆ. ಹಾಗೆ ಈ ಮೊದಲನೇ ಗುಂಪು ಎರಡನೇ ಗುಂಪು ಅಂತ ಹೇಳದ್ನಲ್ಲ, ಅವರಿಗೆ ಬಸವಣ್ಣನವರ ವಚನ ಕೇಳಿದಷ್ಟೇ ಏನಾಯ್ತು, ಅವರ ಕಣ್ತೆರೆಯಿತು. ಇಲ್ಲ, ಇದು ನಮ್ಮ ಕ ಗ್ರಾಮದ ಕಾರ್ಯಕ್ರಮ, ನಾವು ಕೈ ಜೋಡಿಸ್ಲೇಬೇಕು ಅಂತ ಏನ್ ಮಾಡಿದ್ರು, ಮೊದಲನೆಯ ಗುಂಪಿನವರು ಕೂಡ ವಿನಯತೆಯಿಂದ ಎರಡನೇ ಗುಂಪಿನವ್ರಿಗೆ, ಅಪ್ಪ ನಾವೆಲ್ಲ ಈ ಗ್ರಾಮದವರಲ್ವಾ, ಒಟ್ಟಾಗಿ ನಾವಿರ್ಬೇಕು. ಅದಕ್ಕೆ ಒಂದು ಗಾದೆ ಇದೆ ಅಲ್ವಾ, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ. ಹಾಗೆ ಏನ್ ಮಾಡ್ತಾರೆ, ಮೊದಲನೆಯ ಗುಂಪಿನವರು ಎರಡನೇ ಗುಂಪಿನವ್ರ ಹತ್ರ ಹೋಗಿ ವಿನಯತೆಯಿಂದ ವಿನಮ್ರತೆಯಿಂದ ಕೇಳ್ಕೊಳ್ತಾರೆ. ಈ ಎರಡನೇ ಗುಂಪಿನವ್ರು ಏನ್ ಮಾಡ್ತಾರೆ, ಹೌದು ಕಣಪ್ಪ ನಾವು ತಪ್ಪು ಮಾಡ್ಬಿಟ್ವಿ, ಬನ್ನಿ ಎಲ್ಲ ಒಟ್ಟಾಗಿ ಸೇರಿ ಈಗ ಒಂದು ಗ್ರಾಮದ ಕೆಲಸವನ್ನ ಮಾಡೋಣ, ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳಿ ಅವರು ಜನರೇಟರ್ ಅನ್ನ ತಗೊಂಬಂದು ಕೊಡ್ತಾರೆ. ಮುಂದಿನ ಪ್ರವಚನಕಾರರು ಮೈಕಿನಲ್ಲಿ ಚೆನ್ನಾಗಿ ಮಾತನಾಡ್ತಾರೆ. ಇದು ನಮಗ್ ಬೇಕಾಗಿರೋದು ಅಲ್ವಾ? ಹ ನಾವು ಒಗ್ಗಟ್ಟಾಗಿರ್ಬೇಕು. ನಾವು ನಮ್ಮತನವನ್ನ ನನ್ ನನ್ನದು ಅನ್ನೋ ಅಹಂಕಾರ ಭಾವವನ್ನ ಮೆರೆಯಬಾರದು. ನಮ್ಮದು ಅನ್ನೋದು ಬರಬೇಕು ಯಾವಾಗ್ಲೂ. ನಾನು ಅನ್ನೋದು ಅಹಂಕಾರ, ನಮ್ಮದು ಅನ್ನೋದು ಒಂದು ಗೌರವ ಕೊಡುವಂತಹ ಪದ. ಹಾಗೆ ನಾವೆಲ್ಲರೂ ಒಟ್ಟಾಗಿ ಸೇರಿದ್ರೆ ಮಾತ್ರ ಆದರ್ಶ ಗ್ರಾಮ ಆಗುತ್ತೆ.
ಗ್ರಾಮ ಅಂದಾಗ ಸಾಕಷ್ಟು ಒಳ್ಳೆಯ ಗುಣಗಳನ್ನ ನಾವು ಅಳವಡಿಸ್ಕೊಳ್ಬೇಕಾಗತ್ತೆ ಅಲ್ವಾ? ಮೊದಲನೇದಾಗಿ ಏನ್ ಮಾಡ್ಬೇಕು? ನಾವೆಲ್ಲರಿಗೂ ಶಿಕ್ಷಣವನ್ನ ಕೊಡಿಸ್ಬೇಕು, ಮನೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು, ಶಾಲೆ ಕಳಿಸ್ಬೇಕು ಅಲ್ವಾ? ಈಗೇನೋ ಮಕ್ಕಳೇನೋ ಶಾಲೆಗೆ ಹೋಗ್ತಾರೆ, ಯುವಕರು ಕಾಲೇಜಿಗೆ ಹೋಗ್ತಾರೆ, ಆದ್ರೆ ನಾವು ವಯಸ್ಸಾದವ್ರು ಏನ್ ಮಾಡೋದು, ನಾವು ಓದಿಲ್ಲ, ನಮ್ಗೆ ಹೆಂಗ್ ಶಿಕ್ಷಣ ಸಿಗುತ್ತೆ ಅಂತ. ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ವಚನಕಾರರು ಅಲ್ಲಿ ಶರಣ ಶರಣೆಯರು ಅನುಭವ ಮಂಟಪದಲ್ಲಿ ಕೂತ್ಕೊಂಡು ಇದೇ ರೀತಿ ಏನ್ ಮಾಡ್ತಿದ್ರು, ಅಲ್ಲಿ ಅನುಭವವನ್ನ ಕೇಳ್ತಾ ಇದ್ರು, ಚರ್ಚೆ ಮಾಡ್ತಿದ್ರು, ವಚನದ ಚರ್ಚೆ ಮಾಡ್ತಿದ್ರು. ಹಾಗೆ ಆ ಅನುಭವವನ್ನ ಕೇಳಿ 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 ಏನ್ ಮಾಡಿದ್ರು, ಯಾ ಎಲ್ಲರೂ ಓದಿಲ್ದೇರೋ ಪ್ರತಿ ಓದಿಲ್ದೇ ಇರೋರು ಕೂಡ ವಚನವನ್ನ ರಚಿಸಿದ್ರು. ಅದಕ್ಕೆ ದನಗಾಯಿ ರಾಮಣ್ಣ ಕೂಡ ವಚನವನ್ನ ರಚಿಸ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಅವರು ಯಾವುದೇ ರೀತಿಯ ಡಿಗ್ರಿಯನ್ನ ಪಡ್ಕೊಂಡಿರ್ಲಿಲ್ಲ, ಬ್ಯಾಚುಲರ್ ಡಿಗ್ರಿ ಪಡ್ಕೊಂಡಿರ್ಲಿಲ್ಲ, ಡಬಲ್ ಡಿಗ್ರಿ ಪಡ್ಕೊಂಡಿರ್ಲಿಲ್ಲ, ಯಾವುದೇ ಯೂನಿವರ್ಸಿಟಿಯಲ್ಲಿ ಡಾಕ್ಟರೇಟ್ ಸಿಕ್ಕಿರ್ಲಿಲ್ಲ. ಆದ್ರೂ ಕೂಡ ಹನ್ನೆರಡನೇ ಶತಮಾನದಲ್ಲಿ ಬರೆದಿರುವಂತಹ ವಚನವನ್ನ ಇವತ್ತಿಗೂ ಕೂಡ ನಾವು ಓದ್ತಿದೀವಿ. ಅದು ಜೀವಂತವಾಗಿದೆ, ಉಸಿರಾಡುತ್ತಿದೆ ಅಂತಂದ್ರೆ ಅವರ ಅವರಲ್ಲಿ ಇರುವಂತಹ ಜ್ಞಾನ. ಅದಕ್ಕೆ ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರು ಅದ್ಭುತವಾದ ಒಂದು ವಚನವನ್ನ ರಚಿಸ್ತಾರೆ ಜ್ಞಾನದ ಬಗ್ಗೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಹೇಳ್ತಾರೆ. ನಾವು ಏನ್ ಮಾಡ್ಬೇಕು? ಓದಿಲ್ದೇ ಇದ್ದವರು ಕೂಡ ಈ ರೀತಿ ನಿಮ್ಮ ಒಂದು ಕಾ ಗ್ರಾಮದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದಾಗ, ಪ್ರವಚನವನ್ನ ಏರ್ಪಡಿಸಿದಾಗ ನೀವೆಲ್ಲ ಏನ್ ಮಾಡ್ಬೇಕು? ಬಂದು ಆ ಪ್ರವಚನವನ್ನ ಕೇಳ್ಬೇಕು. ಕೇಳಿದ ತಕ್ಷಣ ನಿಮಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗುತ್ತೆ, ಒಳ್ಳೆಯ ಸಂಸ್ಕಾರ ಸಿಗುತ್ತೆ. ಆಗ ನೀವು ಏನ್ ಮಾಡ್ತೀರಿ? ಮನೆಯಲ್ಲಿ ಹೋಗಿ ಇತರರಿಗೆ ಕೂಡ ಈ ರೀತಿ ಬದುಕಬೇಕು, ಈ ರೀತಿ ನಾವು ಸರಿ ಮಾಡ್ಕೊಳ್ಬೇಕು. ನಾವು ಕೆಟ್ಟ ಕೆಲಸವನ್ನ ಮಾಡ್ತಿದ್ರೆ, ದುರ್ಜನರ ಸಂಘವನ್ನ ಮಾಡಿದ್ರೆ ನಾವ್ ಏನ್ ಮಾಡ್ತೀವಿ? ಕೆಟ್ಟವರ ಹಾಕ್ತೀವಿ ಅಲ್ವಾ? ಅದರಿಂದ ಒಳ್ಳೆಯ ಜನರ ಸಂಪರ್ಕವನ್ನ ಮಾಡ್ಬೇಕು. ಅದಕ್ಕೆ ಹೇಳ್ತಾರೆ ಸಜ್ಜನರ ಸಂಘ ಹೆಜ್ಜೇನ ಸವಿದಂತೆ ಅಂತ ಹೇಳ್ತಾರೆ. ಒಳ್ಳೆಯವರ ಸಂಘ ಮಾಡ್ಬೇಕು, ಒಳ್ಳೆಯ ಗುಣಗಳನ್ನ ಅಳವಡಿಸಿಕೊಳ್ಬೇಕು. ಆಗ ಮಾತ್ರ ಏನಾಗ್ತೀವಿ? ಗ್ರಾಮದಲ್ಲಿರುವ ಪ್ರತಿಯೊಬ್ಬರು ಶಿಕ್ಷಣವನ್ನ ಪಡೆದು, ಸಂಸ್ಕಾರವನ್ನ ಪಡೆದು ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನ ತೆಗೆದುಕೊಂಡು ಬರ್ತೀವಿ. ನಿಮ್ಮ ಗ್ರಾಮದಲ್ಲಿ ಯಾರಾದ್ರೂ ಒಳ್ಳೆಯ ಸಾಧನೆಯನ್ನ ಮಾಡಿ ಅವ್ರಿಗೆ ಪ್ರಶಸ್ತಿ ಬಂದಿದ್ರೆ ಅದು ಆ ವ್ಯಕ್ತಿಗೆ ಸಂದಂತಹ ಪ್ರಶಸ್ತಿಯೇ ಅಥವಾ ಗ್ರಾಮಕ್ಕೆ ಸಂದಂತಹ ಪ್ರಶಸ್ತಿಯೇ? ನಿಮ್ಮ ಗ್ರಾಮಕ್ಕೆ ಬಂದಂಗೆ ಅಲ್ವಾ? ನಿಮ್ಮ ಗ್ರಾಮದಲ್ಲಿ ಯಾರಾದ್ರೂ ಒಳ್ಳೆ ಕೆಲಸವನ್ನ ಮಾಡಿ ಅವ್ರಿಗೊಂದು ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ, ಅವ್ರಿಗೊಂದು ಸ್ಟೇಟ್ ಅವಾರ್ಡ್ ಸಿಕ್ಕಿದೆ ಅಂದಾಗ ನಿಮ್ಮ ಗ್ರಾಮಕ್ಕೆ ಬಂದಂತ ಪ್ರಶಸ್ತಿ ಅಂತ ನೀವು ಕೊಂಡಾಡಬೇಕು. ನೀವು ಅದನ್ನ ಆ ಒಂದು ಹಬ್ಬವಾಗಿ ಆಚರಿಸಬೇಕು. ಅದು ಯಾವಾಗ ಸಾಧ್ಯ? ನಿಮ್ಮಲ್ಲಿ ಒಳ್ಳೆಯ ಶಿಕ್ಷಣ ಇದ್ದಾಗ, ನೀವು ನೀವು ಶಿಕ್ಷಣವನ್ನ ಪಡೆದಾಗ ಮಾತ್ರ ಇದು ಸಾಧ್ಯವಾಗುತ್ತೆ. ಇನ್ನು ಅಕ್ಕ ಮಹಾದೇವಿ ನಮ್ಗೆ ಒಂದು ಒಳ್ಳೆಯ ವಚನವನ್ನ ಹೇಳ್ತಾರೆ. ಯಾವ ವಚನ ಅಂತಂದ್ರೆ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ, ಇಂತಿ ಪಂಚ ತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎಲ್ಲ ನುಳಿಹಿಕೊಳ್ಳ ಚೆನ್ನಮಲ್ಲಿಕಾರ್ಜುನ ಅಂತ. ನೀವು ಕೇಳಿರ್ಬೇಕು, ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದ ಕವಯತ್ರಿ. ಆಕೆಯನ್ನ ಏನಂತ ಹೇಳ್ತಾರೆ? ಕನ್ನಡದ ಮೊಟ್ಟ ಮೊದಲ ಕವಯತ್ರಿ ಅಂತ ಹೇಳ್ತಾರೆ. ಯಾರನ್ನ? ಅಕ್ಕ ಮಹಾದೇವಿ ಅವರನ್ನ. ಅಕ್ಕ ಒಂದು ಪಂಚಶುಚಿಗಳ ಬಗ್ಗೆ ಹೇಳ್ತಾಳೆ. ಪಂಚಶುಚಿ ಅಂದ್ರೆ ಏನು? ಐದು ಶುಚಿಗಳನ್ನ ಅಂತ. ನಡೆ ಶುಚಿ, ನುಡಿ ಶುಚಿ ಅಂತ ಹೇಳ್ತಾಳೆ. ನಡೆ ಶುಚಿ ಅಂದ್ರೆ ಏನು? ನಮ್ಮ ನಡತೆಯನ್ನ ಶುಚಿಯಾಗಿಟ್ಟುಕೊಳ್ಳುವುದು. ನಮ್ಮ ನಡೆ ಅಂದ್ರೆ ನಾವು ಹೇಳ್ದಂಗೆ ನಡೆಯೋದು ಅಲ್ವಾ? ನಾವು ಏನೋ ಒಂದು ಮಾತು ಹೇಳಿರ್ತೀವಿ, ಅದ್ರಂತೆ ನಾವು ನಡ್ಕೊಂಡಾಗ ನಮ್ಮ ನಡೆ ಶುದ್ಧವಾಗತ್ತೆ. ನುಡಿ ಶುದ್ಧವಾಗಿರಬೇಕು. ನಾವು ಆಡುವ ಮಾತುಗಳು ಹೇಗಿರ್ಬೇಕು? ಶುದ್ಧವಾಗಿರಬೇಕು. ಅದಕ್ಕೆ ಬಸವಣ್ಣನವರು ಒಂದು ವಚನ ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗಾಗಿ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದಡೆ ಎಲ್ಲ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ನಾನ್ ಬಂದು ನಿಮ್ ಮುಂದೆ ಮಾತನಾಡ್ತಿದ್ದೀನಿ ಅಂದಾಗ ಅಹಂಕಾರದಿಂದ ಜೋರಾಗಿ ಆ ಕಿರ್ಚಾಡ್ಕೊಂಡ್ ಕೇಳಿದ್ರೆ ನೀವ್ ಯಾರಾದ್ರೂ ಇಲ್ಲಿ ಇರ್ತೀರಾ? ಯಾರು ಇರೋದಿಲ್ಲ. ಎದ್ದು ಚೇರ್ನೆಲ್ಲ ಮಡ್ಚಿಟ್ಟು ಏನ್ ಮಾಡ್ತೀರಿ? ನಿಮ್ ನಿಮ್ ಮನೆಗೆ ತೆರಳು ಬಿಡ್ತೀರಿ. ಅದೇ ನಾವು ಯಾರನ್ನಾತ್ರಾದ್ರೂ ಮಾತಾಡ್ಬೇಕಾದ್ರೆ ಭಕ್ತಿಯಿಂದ ಮಾಡ್ದ ಮಾತನಾಡ್ದಾಗ, ಗೌರವ ಕೊಟ್ಟು ಮಾತನಾಡ್ದಾಗ ಅವ್ರಿಗೇನನ್ಸುತ್ತೆ? ಮತ್ತೆ ಇವ್ರ ಜೊತೆ ಮಾತನಾಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ? ಅದಕ್ಕೆ ನಮ್ಮ ನುಡಿ ಹೇಗಿರ್ಬೇಕು? ಭಕ್ತಿಯ ಭಕ್ತಿಯಿಂದ ಕೂಡಿರಬೇಕು ಅಂತ ಬಸವಣ್ಣನವರು ಹೇಳ್ತಾರೆ. ಹಾಗೆ ನಾನು ಏನನ್ನ ನುಡಿತೀನೋ ಅದರಂತೆ ನಡಿಬೇಕು ಅಲ್ವಾ? ಇವತ್ತು ಒಂದು ಒಂದು ಮಾತನ್ನ ಹೇಳಿರ್ತೀನಿ, ಒಂದು ವಚನವನ್ನ ನೀಡಿರ್ತೀನಿ, ಈ ರೀತಿ ನಾನು ಈಗ ಒಂದು ಕೆಲಸ ಮಾಡ್ಕೊಡ್ತೀನಿ ಅಂತ ನಾವೇನಾದ್ರೂ ಒಂದು ಗ್ರಾಮಕ್ಕೆ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ರೆ ಆ ಗ್ರಾಮಕ್ಕೆ ಆ ನಾವು ನುಡಿದಂತೆ ನಡೆದು ತೋರಿಸ್ಬೇಕು, ಆ ಕೆಲಸವನ್ನ ಪೂರೈಸಿ ನೋಡ್ ಪೂರೈಸಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಇವನು ಬರೀ ಮಾತು ಅಷ್ಟೇ, ಇವನ್ದೇನು ಕತೆ ಇಲ್ಲ, ಇವನೇನು ಕೆಲಸ ಮಾಡ್ಕೊಡಲ್ಲ ಅಂತ ಎಲ್ಲರೂ ಏನ್ ಮಾಡ್ತಾರೆ? ಅವನನ್ನ ಬೈಯೋದಕ್ಕೆ ಶುರು ಮಾಡ್ತಾರೆ. ಆತರ ಆಗ್ಬಾರ್ದು. ನಾವ್ ಏನನ್ನ ನುಡಿತೀವೋ ಅದರಂತೆ ನಡಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ವಿಶ್ವಗುರು ಅವರು ಹೇಳ್ತಾರೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ ಒಂದು ಜೊತೆ ಕೊರತೆಯಾದಡೆ. ಅಂದ್ರೆ ಅಲ್ಲಿ ಪರಮಾತ್ಮ ತೂಕ ಇಟ್ಕೊಂಡು ನನ್ನ ನಡೆ ಮತ್ತೆ ನುಡಿ ಎರಡನ್ನ ತೂಕ ಮಾಡ್ತಾ ಇದ್ದಾನೆ, ಅದರಲ್ಲಿ ಒಂದು ಜವೆ ಕೊರತೆಯಾದರೆ ಅಂತ. ಅಂದ್ರೆ ಕುದುರೆ ನೋಡಿದಿರಲ್ವಾ? ಕುದುರೆಯಲ್ಲಿ ಬಾಲದಲ್ಲಿರುವಂತ ಕೂದಲಿನ ನೋಡ್ ಕೂದಲನ್ನ ನೋಡಿದಿರಿ. ಆ ಕೂದಲಿನ ಒಂದು ತುದಿಯನ್ನ ಕೂಡ ಜವೆ ಅಂತ ಕರೀತಾರೆ, ಅಥವಾ ಗೋಧಿಯ ಒಂದು ಕಾಳನ್ನ ಜವೆ ಅಂತ ಹೇಳ್ತಾರೆ. ಅಷ್ಟು ವ್ಯತ್ಯಾಸ ಆದ್ರೂ ಕೂಡ ನನ್ನ ಪ್ರಾಣವನ್ನ ತೆಗೆದುಕೋ ಅಂತ ಬಸವಣ್ಣನವರು ಯಾರಿಗೆ ಸವಾಲನ್ನ ಹೊಡ್ತಾರೆ? ಪರಮಾತ್ಮನಿಗೆ ಸವಾಲನ್ನ ಹೊಡ್ತಾರೆ. ನೋಡಿ, ಹನ್ನೆರಡನೇ ಶತಮಾನದಲ್ಲೇ ಅಂತಹ ಕ್ರಾಂತಿಕಾರಿ ಪುರುಷರು ನಮಗೆ ಸಿಕ್ಕಿದ್ರು. ಅಂತಹ ಅವರು ಒಂದು ಒಳ್ಳೆಯ ವಚನವನ್ನ ರಚಿಸಿ ಇವತ್ತು ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡ್ತಿದ್ದಾರೆ. ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ನಾವು ನಡೆ ನುಡಿಯನ್ನ ನಾವೇನು ಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕು ಅಂದ್ರೆ ನಮ್ಮ ನಡೆಯಲ್ಲಿ ನಮ್ಮ ನುಡಿಯನ್ನ ಪೂರೈಸಬೇಕು ಅಂತ ನಮಗೆ ಈ ಮೂಲಕ ಹೇಳ್ಕೊಳ್ತಾರೆ. ಈಗ ನಿಮ್ಮ ನಡೆ ಶುಚಿ, ನಿಮ್ಮ ನುಡಿ ಶುಚಿ ಇದ್ರೆ ಸಮಾಜದಲ್ಲಿ ನೀವು ಒಳ್ಳೆಯವರಾಗಿ ಹೆಚ್ಚು ಸ್ನೇಹಿತರನ್ನ, ಬಂಧು ಮಿತ್ರರನ್ನ, ಸಂಬಂಧಿಕರನ್ನ ಸಂಪಾದನೆ ಮಾಡ್ತಾ ಹೋಗ್ತೀರಿ. ಅಥವಾ ನೀವೇನಾದ್ರೂ ಅವ್ರ ಜೊತೆ ಕೆಟ್ಟದಾಗಿ ವರ್ತನೆ ಮಾಡ್ಕೊಂಡು ಹೋದ್ರೆ ಏನ್ ಮಾಡ್ತೀರಿ? ಅವರೆಲ್ಲ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಅದಕ್ಕೆ ಸಮಾಜದಲ್ಲಿ ಒಳ್ಳೆಯ ಒಂದು ಆರೋಗ್ಯವನ್ನ ನೀವು ಸಾಮಾಜಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾದ್ರೆ ನಮ್ಮ ನಡೆ ಮತ್ತೆ ನುಡಿ ಶುಚಿಯಾಗಿಟ್ಕೋಬೇಕು. ಮುಂದಿಂದು ತನು ಶುಚಿ ಅಂತ. ತನು ಶುಚಿ ಅಂದ್ರೆ ಏನು? ನಮ್ಮ ದೇಹವನ್ನ ಶುಚಿಯಾಗಿಟ್ಕೊಳ್ಳೋದು ಅಂತ. ದೇಹವನ್ನ ಶುಚಿಯಾಗಿಟ್ಕೊಳ್ಳೋಕೆ ನಾವು ಸ್ನಾನ ಮಾಡ್ತೀವಿ, ಒಳ್ಳೆಯ ವಸ್ತ್ರವನ್ನ ಧರಿಸ್ತೀವಿ ಅಲ್ವಾ? ಹಾಗೆ ಸಿಕ್ಕಾಬಟ್ಟೆ ಏನ್ ಬೇಕು ಅದನ್ನೆಲ್ಲ ತಿನ್ನೋ ಹಂಗಿಲ್ಲ. ಏನ್ ಮಾಡ್ಬೇಕು? ಒಳ್ಳೆಯ ಪೌಷ್ಟಿಕಾಂಶದ ಆಹಾರವನ್ನ ಎಷ್ಟು ತೆಗೆದುಕೊಳ್ಳಬೇಕು ಅಷ್ಟನ್ನೇ ತೆಗೆದುಕೊಳ್ಬೇಕು. ಅದಕ್ಕೆ ಅಕ್ಕಮಾದೇವಿ ಹೇಳ್ತಾರೆ, ಮಿತ ಭೋಜನವನ್ನ ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಮೆಡಿಸಿನ್ಸ್ ನ ಅಂದ್ರೆ ಔಷಧಿಗಳನ್ನ ಊಟದ ರೂಪದಲ್ಲಿ ತೆಗೆದುಕೊಳ್ಬೇಕಾಗತ್ತೆ ಈಗ ಅಲ್ವಾ? ಅದಕ್ಕೆ ಹೇಳ್ತಾರೆ ಮಿತ ಭೋಜನವನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಇನ್ನು ಮನಸ್ಸುಚಿ, ಮನಸ್ಸನ್ನ ಶುಚಿಯಾಗಿಟ್ಕೊಳ್ಳೋದು. ಮನಸ್ಸನ್ನ ಶುಚಿಯಾಗಿಟ್ಕೊಳ್ಬೇಕಾದ್ರೆ ಬಸವಣ್ಣನವರು ಇನ್ನೂ ಒಂದು ವಚನ ಹೇಳ್ತಾರೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಲಿಸುವ ಪರಿ ಅಂತ ಹೇಳ್ತಾರೆ. ಕಳ್ತನ ಮಾಡಬೇಡ, ಯಾರನ್ನು ಕೊಲೆ ಮಾಡಬೇಡ, ಕೋಪ ಮಾಡ್ಕೋಬೇಡ. ನೀನ್ ಕೋಪ ಮಾಡ್ಕೊಂಡು ನೀನ್ ಹೊರಟೋದ್ರೆ ಅದು ನಿನಗೆ ಹಾನಿ, ಬೇರೆಯವ್ರಿಗೆ ಯಾರಿಗೂ ಹಾನಿ ಆಗಲ್ಲ, ನಿನಗೆ ಹಾನಿ ಅಂತ ಹೇಳ್ತಾರೆ. ತನ್ನನ್ ತಾನು ಹೊಗಳ್ಕೊಳ್ಳೋದಲ್ಲ, ನಾವು ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಮುಂದೆ ಕೂತಿರೋರು ಅವರೇ ಹೊಗಳುತ್ತಾರೆ ಅಲ್ವಾ? ನಮ್ಮನ್ನ ನಾವು ಹೊಗಳ್ಕೊಳ್ಬಾರ್ದು. ಅಥವಾ ಇನ್ನೊಬ್ಬರನ್ನ ನಾವು ಅವ್ರ ಹಾಗೆ ಅವ್ರು ಹೀಗೆ ಅಂತ ಅವ್ರನ್ನ ನಾವೇನ್ ಮಾಡೋದು, ಹೀಯಾಳಿಸಕ್ ಹೋಗಬಾರ್ದು. ಒಳ್ಳೆಯ ಮಾತುಗಳನ್ನ ಹಾಡ್ಬೇಕೇ ಹೊರತು ಯಾರ ಬಗ್ಗೆಯೂ ಕೂಡ ಕೆಟ್ಟ ಮಾತುಗಳನ್ನ ಹಾಡಬಾರದು ಅಂತ ಹೇಳ್ತಾರೆ. ಇನ್ನು ಅಸಹ್ಯ ಪಡಬೇಡ ಅಂತ ಹೇಳ್ತಾರೆ. ಯಾರೋ ಒಬ್ಬ ಸ್ವಲ್ಪ ಬಡವ ಆಗಿರ್ತಾನೆ, ಅವನ್ಗೆ ಅದು ಅವನನ್ನ ನೋಡಿ ಅಸಹ್ಯ ಪಟ್ಕೊಳ್ಳೋದು ಅಥವಾ ಇನ್ನೇನೋ ಒಂದ್ ಇದ್ ಮಾಡೋದು, ಆ ರೀತಿ ಮಾಡಬಾರ್ದು. ನಮ್ಮ ಕೈಲಾದಷ್ಟು ಸಹಾಯವನ್ನ ಅವ್ರಿಗೆ ಮಾಡಿದ್ರೆ ಅಲ್ಲೇ ಏನ್ ಮಾಡ್ತಾನೆ ದೇವ್ರು, ನಮಗೆ ಒಳ್ಳೆಯ ಒಂದು ಲಕ್ಷಣವನ್ನ ಕೊಟ್ಟು ನಮಗೊಂದು ಆಶೀರ್ವಾದವನ್ನ ನೀಡ್ತಾನೆ. ನೀನೊಂದು ಒಳ್ಳೆ, ನೀವು ಮಾಡುವ ಪ್ರತಿ ಒಂದೊಂದು ಕೆಲಸದಲ್ಲೂ ಆ ಪರಮಾತ್ಮನ ಆಶೀರ್ವಾದ ಇರುತ್ತೆ. ನೀವು ಮಾಡುವ ಒಂದೊಂದು ಕೆಟ್ಟ ಕೆಲಸದಲ್ಲೂ ನಮ್ಮ ಆ ಕರ್ಮಗಳು ನಮ್ಮನ್ನ ಮುಂದೆ ಕಾಡ್ತಾ ಹೋಗ್ತವೆ. ಅದನ್ನ ನೆನಪಲ್ಲಿ ಇಟ್ಕೊಂಡು ನಾವು ನಡೆದ್ರೆ ನಮ್ಮ ಏನಾಗುತ್ತೆ, ನಮ್ಮ ಮನಸ್ಸು ಅಂತರಂಗ ಶುದ್ಧಿ ಆಗುತ್ತೆ. ಅಂತರಂಗ ಶುದ್ಧಿ ಮಾಡಕ್ಕೆ ನಾವೇನಾದ್ರೂ ಸ್ನಾನ ವಸ್ತ್ರ ಮಾಡೋದಕ್ಕಾಗತ್ತಾ? ಇಲ್ಲ. ಅಂತರಂಗ ಶುದ್ಧಿ ಆಗೋದು ಒಳ್ಳೆಯ ಗುಣಗಳನ್ನ ಅಳವಡಿಸಿಕೊಂಡಾಗ ಅದಕ್ಕೆ ಅಂತರಂಗ ಶುದ್ಧಿ ಆಗುತ್ತೆ, ನಿಮ್ಮ ಬಹಿರಂಗ ಶುದ್ಧಿ ಆಗುತ್ತೆ. ಅದಕ್ಕೆ ಈ ಒಂದು ಸಪ್ತ ಸೂತ್ರವಿರುವಂತಹ ಈ ವಚನವನ್ನ ನೀವು ಅಳವಡಿಸಿಕೊಂಡ್ರೆ ನಿಮ್ಮ ಮನಸ್ಸು ಶುಚಿಯಾಗುತ್ತೆ ಅಂತ. ಇನ್ನು ಭಾವಶುಚಿ. ಭಾವಶುಚಿ ಅಂದ್ರೇನು? ಆಧ್ಯಾತ್ಮಿಕ ಜ್ಞಾನವನ್ನ ಪಡೆಯುವುದು. ಈ ಆಧ್ಯಾತ್ಮಿಕ ಜ್ಞಾನವನ್ನ, ಆಧ್ಯಾತ್ಮಿಕ ಶುಚಿಯನ್ನ, ಭಾವವನ್ನ ಹೇಗೆ ಶುಚಿ ಮಾಡ್ಕೊಳ್ಳೋದು? ಇವತ್ತು ನೋಡಿ, ತೆಂಕಹಳ್ಳಿ ಗ್ರಾಮಸ್ಥರು ಏನ್ ಮಾಡಿದಿರಿ? ಪ್ರವಚನ ಕೇಳೋದಕ್ಕೆ ಸಾವಿರಾರು ಜನ ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡಿದ್ದೀರಿ. ಯಾಕೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ? ಪರಮಾತ್ಮನ ಕೃಪೆಗೆ ಪಾತ್ರರಾಗೋದಕ್ಕೆ, ಜ್ಞಾನವನ್ನ ಪಡೆಯೋದಕ್ಕೆ. ಮನೆಯಲ್ಲಿ ದಿನ ನಾವು ಅನ್ನ ದಾಸೋಹ ಮಾಡ್ತಾನೆ ಇರ್ತೀವಿ ಅಲ್ವಾ? ಊಟ ಮಾಡ್ತಿರ್ತೀವಿ, ಯಾರು ಬಂದವ್ರಿಗೆ ಒಂದು ದಾಸೋಹವನ್ನ ಮಾಡ್ತಿರ್ತೀವಿ. ಆದ್ರೆ ಜ್ಞಾನ ದಾಸೋಹವಾಗೋದು ಎಲ್ಲಿ ಅಂದ್ರೆ ಇಂತಹ ಪ್ರವಚನ ಕಾರ್ಯಕ್ರಮದಲ್ಲಿ. ಇಂತಹ ಪ್ರವಚನ ಕಾರ್ಯಕ್ರಮದಲ್ಲಿ ನೀವು ಹೆಚ್ಚು ಹೆಚ್ಚು ಜ್ಞಾನವನ್ನ ಪಡೆದಾಗ ನಿಮಗೇನಾಗುತ್ತೆ? ನಿಮ್ಮ ಭಾವ ಕೂಡ ಶುದ್ಧಿಯಾಗುತ್ತೆ, ಭಾವ ಶುಚಿಯಾಗುತ್ತೆ. ಅದಕ್ಕೆ ಇವತ್ತು ಚಿಂತನಾ ಮಂಥನ ಕಾರ್ಯಕ್ರಮದವರು ಹಳ್ಳಿ ಹಳ್ಳಿಗೆ ಬಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರುವುದು ಅಲ್ವಾ? ಅದಕ್ಕೆ ನೋಡಿ, ಈ ಪಂಚಶುಚಿಗಳು ಯಾರ ಹತ್ರ ಇದೆ? ಹುಡುಕ್ತಾರೆ ಅಕ್ಕ, ಯಾರ ಹತ್ರ ಇದೆ? ಶರಣರ ಹತ್ರ ಇದೆ. ಯಾರ ಹತ್ರ? ಹನ್ನೆರಡನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿರುವಂತಹ ಶರಣರ ಹತ್ರ ಇದೆ. ಆ ಶರಣರಲ್ಲಿ ನನ್ನನ್ನು ಒಬ್ಬಳನ್ನಾಗಿ ಮಾಡುವಂತ ಅಕ್ಕ ಮಹಾದೇವಿ ಅಕ್ಕ ಕೇಳ್ಕೊಳ್ತಾಳೆ ಅಂತಾರೆ ನೋಡಿ. ಆಕೆ ಕೂಡ ಕವಯಿತ್ರಿ ಅಲ್ವಾ? ನನಗೆ ನಾನೇ ಹಿರಿಯಳು, ನಾನೇ ಆ ನಾನೇ ಜ್ಞಾನಿ ಅಂತ ಅಕ್ಕ ಹೇಳಲಿಲ್ಲ. ಅಂತ ಶರಣರಲ್ಲಿ ಪಂಚಶುಚಿಯನ್ನ ಯಾರು ಪಡೆದುಕೊಂಡಿದ್ದಾರೆ ಅಂತವರಲ್ಲಿ ನನ್ನನ್ನು ಒಬ್ಬಳನ್ನಾಗಿ ಮಾಡುವಂತ ಅಕ್ಕ ಮಹಾದೇವಿ ಅವಳು, ಅಕ್ಕ ಮಹಾದೇವಿ ಕೇಳ್ಕೊತಾರೆ ಅಂತ ಅಂದ್ರೆ ಎಂತಹ ಶ್ರೇಷ್ಠ ಶರಣೆ ಅಕ್ಕ ಮಹಾದೇವಿ ಅಂತ ನಾವು ಭಾವಿಸ್ಬೇಕು. ಅವತ್ತು ವಚನಕಾರರು ಕೊಟ್ಟಿರುವಂತಹ ಒಂದೊಂದು ವಚನದ ಸಾಲುಗಳು ಇವತ್ತು ನಮ್ಮ ಬದುಕಿಗೆ ದಾರಿದೀಪ ಆಗತ್ತೆ, ಮಾರ್ಗದರ್ಶನವಾಗತ್ತೆ, ತಿದ್ದಿ ತೀಡುತ್ತೆ ನಮ್ಮನ್ನ. ಅಷ್ಟು ಮಾತ್ರವಲ್ಲ, ಅಜ್ಞಾನದ ಕಡೆಗೆ ನಾವು ಹೋಗ್ತಿದ್ರೆ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವುದೇ ನಮ್ಮ ಈ ಹನ್ನೆರಡನೇ ಶತಮಾನದ ವಚನಕಾರರು ರಚಿಸಿರುವಂತಹ ವಚನಗಳು. ಇಂತಹ ವಚನಗಳನ್ನ ನಾವು ಹೆಚ್ಚು ಹೆಚ್ಚು ಅಧ್ಯಯನ ಮಾಡಿದ್ರೆ ನಮ್ಮಲ್ಲಿ ಒಳ್ಳೆಯ ಪರಿವರ್ತನೆ ಆಗತ್ತೆ. ಆಗ್ಲೇ ಹೇಳಿದ್ರು, ಪರಿವರ್ತನೆ ಜಗದ ನಿಯಮ ಅಂತ ಆಗ್ಲೇ ನಮ್ಮ ಪರಶುಮೂರ್ತಿ ಸರ್ ಅವರು ಹೇಳಿದ್ರು ಅಲ್ವಾ? ಈಗ ಈ ಪ್ರವಚನ ಕಾರ್ಯಕ್ರಮದಲ್ಲಿ ಬಂದು ಯಾರಾದ್ರೂ ಒಬ್ರು ಮನ ಪರಿವರ್ತನೆ ಮಾಡಿಕೊಂಡು, ಇಲ್ಲ ನಾನು ಸರಿಯಾದ ದಾರಿಯಲ್ಲಿ ಹೋಗ್ತಿರ್ಲಿಲ್ಲ, ಇನ್ನು ಮುಂದೆ ಆದ್ರೂ ನಾನು ಸರಿಯಾದ ದಾರಿಯಲ್ಲಿ ಹೋಗ್ತೀನಿ, ನಾಲ್ಕು ಜನರು ನನ್ನನ್ನ ಗೌರವಿಸುವ ಹಾಗೆ ಒಳ್ಳೆಯ ರೀತಿಯಲ್ಲಿ ನಾನು ಬದುಕ್ತೀನಿ ಅಂದ್ರೆ ಇಂಥ ಪರಿವರ್ತನೆ ಆದ್ರೆ ಈ ಪ್ರವಚನ ಕಾರ್ಯಕ್ರಮ ಮಾಡಿರೋದಕ್ಕೂ ಏರ್ಪಡಿಸಿರೋರ್ಗೂ ಕೂಡ ಬಹಳ ಸಂತೋಷವಾಗುತ್ತೆ. ಅಲ್ಲಮ ಪ್ರಭುದೇವರು ಒಂದು ಮಾತು ಹೇಳ್ತಾರೆ, ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ನಾ ದೇವನಲ್ಲದೆ ನೀ ದೇವನೇ ಅಂತ ದೇವರಿಗೆ ಸವಾಲನ್ನ ಹೊಡ್ತಾರೆ. ಏನಪ್ಪಾ ದೇವ್ರೇ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಹಾರೈದು ಒಂದು ಕುಡಿ ಒಂದು ಕುಡಿತೆ ಉದಕವ ನೆರವೆ, ಹಸಿದಾಗ ಒಂದು ತುತ್ತು ಹೋಗರವನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ ಅಂತ ಅಲ್ಲಮ ಪ್ರಭುದೇವರು. ಇವರು ಕೂಡ ಹನ್ನೆರಡನೇ ಶತಮಾನದ ಶರಣರು. ಅನುಭವ ಮಂಟಪದಲ್ಲಿ ಅವರು ಪ್ರಥಮ ಅಧ್ಯಕ್ಷರಾದವರು. ಯಾರು? ಅಲ್ಲಮ ಪ್ರಭುದೇವರು. ಅವರು ಈ ವಚನವನ್ನ ಹೇಳ್ತಾರೆ. ಏನಪ್ಪಾ ದೇವ್ರೇ, ನೀನೇನಾದ್ರೂ ಮೇಲೆಯಿಂದ ಬಂದು ಯಾರಿಗಾರು ಯಾರಾದ್ರೂ ನಿಮ್ ಮನೇಲಿ ಬಾಯಾರಿಕೆ ಅಂತ ಬಂದಾಗ ನೀನೇನಾದ್ರು ನೀರ್ ಕೊಡ್ತಾ ಇದೀಯಾ? ನಾನ್ ನೀರ್ ಕೊಡ್ತಾ ಇದ್ದೀನಿ. ಯಾರಾದ್ರೂ ನಮ್ಮ ಮನೆಗೆ ಒಂದು ದಣಿವಾರಿಸ್ಕೊಂಡ್ ಬಂದಾಗ ಬಾಯಾರಿಕೆ ಅಂತ ಅಂದಾಗ ನಾನ್ ನೀರ್ ಕೊಡ್ತಾ ಇದ್ದೀನಿ. ಯಾರು ಹೊಟ್ಟೆ ಹಸಿವಿನಿಂದ ಬಳಲ್ತಾ ಇದ್ರೆ, ಅಪ್ಪ ಹೊಟ್ಟೆ ಹಸಿವು ಸುಸ್ತಾಗ್ತಿದೆ ಅಂದ್ರೆ ನಾನ್ ಅವ್ರಿಗೆ ಒಂದ್ ತುತ್ತು ಊಟನ ಹಾಕ್ತೀನಿ. ಹಾಗಾದ್ರೆ ಹೇಳು, ನೀನ್ ದೇವರ ನಾನ್ ದೇವ್ರ ಅಂತ ದೇವರಿಗೆ ಸವಾಲನ್ನ ಹೊಡ್ತಾರೆ ಅಲ್ಲಮ ಪ್ರಭುದೇವ ಶರಣರು. ನೋಡಿದ್ರ ಯಾಕೆ ಈ ರೀತಿ ಶರಣರಲ್ಲಿ ಆ ಒಂದು ಆ ಒಂದು ನಿಷ್ಠೆ ಇತ್ತು ಅಂತಂದ್ರೆ ಅವರು ಜ್ಞಾನಿಗಳಾಗಿದ್ದು ಈ ಅನುಭವದಿಂದ. ಅವತ್ತು ಹನ್ನೆರಡನೇ ಶತಮಾನದಲ್ಲಿ ವಚನಗಳು ರಚಿಸಬೇಕಾದ್ರೆ ಅವರಿಗೆ ಎಲ್ಲಿಂದ ಪ್ರೇರಣೆ, ಎಲ್ಲಿಂದ ಸ್ಫೂರ್ತಿ ಅಂತಂದ್ರೆ ಅವರ ದಿನನಿತ್ಯದಲ್ಲಿ ನಡೆತಿರುವಂತಹ ಅನುಭವಗಳು. ಅವರು ಕಷ್ಟವನ್ನ ಅನುಭವಿಸಿದ್ರು, ದುಃಖವನ್ನ ಅನುಭವಿಸಿದ್ರು, ಎಲ್ಲವನ್ನು ಏನ್ ಮಾಡಿದ್ರು ವಚನದ ರೂಪದಲ್ಲಿ ಅವರು ನಮಗೆ ಇವತ್ತು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದನ್ನ ನಾವಿವತ್ತು ನಾವೇನ್ ಮಾಡ್ಬೇಕು, ಅದನ್ನ ಇನ್ನೂ ಜೀವಂತವಾಗಿ ಇಟ್ಕೋಬೇಕು ಅಂತಂದ್ರೆ ನಾವು ಆ ವಚನಗಳನ್ನ ಕಲಿಬೇಕು, ನಮ್ಮ ಮುಂದಿನ ಪೀಳಿಗೆಯವರಿಗೂ ಕೂಡ ವಚನದ ಬಗ್ಗೆ ತಿಳಿಸ್ಬೇಕು. ಆಗ ಮಾತ್ರ ಏನಾಗುತ್ತೆ, ಈ ವಚನಗಳು ಇನ್ನೂ ಕೂಡ ಜೀವಂತವಾಗಿರುತ್ತೆ. ಕೊರೋನಾ ಬಂತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ವಾ? ಕೊರೋನಾ ಬಂದಾಗ ಎಷ್ಟೋ ಜನನ ನಾವು ಕಳ್ಕೊಬಿಟ್ವಿ. ಆಗ ತಾನೇ ನಮ್ಮ ಪರಶುಮೂರ್ತಿ ಸರ್ ಅವರು ಡಿ ವಿ ಜಿ ಅವರ ಕಗ್ಗದ ಒಂದು ಮಾತು, ಒಂದು ನಾಲ್ಕೈದು ಸಾಲುಗಳನ್ನ ಹೇಳಿದ್ರು ನಿಮ್ಮ ಮುಂದೆ. ಮರಣದಿನ್ ಮುಂದೇನು, ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನು, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ದರೆಯ ಬಾಳ್ಗೆದರಿನೇನ್ ಮಂಕುತಿಮ್ಮ ಅಂತ.
ಎಷ್ಟೊಂದ್ ಜನ ಕಳ್ಕೊಂಡ್ಬಿಟ್ವಿ ಅಲ್ವಾ? ನಾವೆಷ್ಟೋ ಅವರ ಶವ ಸಂಸ್ಕಾರಕ್ಕೂ ಹೋಗೋದಕ್ಕಾಗ್ಲಿಲ್ಲ. ಒಳಗೊಳಗೇನೆ ಬಹಳ ದುಃಖ ಪಡ್ತಿದ್ವಿ, ಬೇಜಾರು ಪಡ್ತಿದ್ವಿ. ಆದ್ರೆ ಯಾರಾದ್ರೂ ಮೇಲಕ್ಕೆ ಹೋಗಿರೋರು, ನಾನ್ ಸ್ವರ್ಗಕ್ಕೆ ಹೋಗಿದ್ದೀನಿ ಅಥವಾ ನಾನ್ ನರಕದಲ್ಲಿದ್ದೀನಿ ಅಂತ ಯಾರಾದ್ರೂ ಬಂದು ನಮ್ಗೆ ವರದಿಯನ್ನ ಕೊಟ್ಟಿದಾರ? ಯಾರು ಕೊಟ್ಟಿಲ್ಲ. ನೋಡಿ, ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇದೆ. ನೀವೆಲ್ಲರೂ ಬಂದು ಕೂತ್ಕೊಂಡು ಈ ಪ್ರವಚನವನ್ನ ಕೇಳ್ತಾ ಇದ್ದೀರಿ. ಆ ಇದೇ ಸ್ವರ್ಗ. ಎಲ್ಲಿ ಒಳ್ಳೆಯ ಕೆಲಸಗಳು ನಡೆಯುತ್ತೋ, ಒಳ್ಳೆಯ ಕಾರ್ಯಗಳು ನಡೆಯುತ್ತೋ ಅದೇ ಸ್ವರ್ಗ ನಮಗೆ. ಅದಕ್ಕೆ ಹೇಳೋದು ಧರೆಯಲ್ಲೇ ಇದೆ ಸ್ವರ್ಗ. ಈಗ ನಿಮ್ಮ ಮನೆಯಲ್ಲಿ ನೀವೆಲ್ಲರೂ ಒಟ್ಟ ಒಟ್ಟಾಗಿ ಒಳ್ ಏನ್ ಮಾಡ್ತೀರಿ? ಜಗಳ ಏನು ಹಾಡ್ದಂಗೆ ಒಬ್ರನ್ನ ಒಬ್ರು ಅರಿತುಕೊಂಡು ನೀವು ಮನೆಯಲ್ಲಿ ಎಲ್ಲರೂ ಬಾಳ್ವೆಯನ್ನ ಮಾಡಿದ್ರೆ ಆ ಮನೆ ಏನಾಗುತ್ತೆ? ಸ್ವರ್ಗವಾಗುತ್ತೆ. ಅಥವಾ ಅತ್ತೆಗೆ ಸೊಸೆ ಕಂಡ್ರೆ ಹಾಗಲ್ಲ, ಹ ಅಥವಾ ಮಗನಿಗೆ ಅಳಿಯನ್ ಕಂಡ್ರೆ ಆಗಲ್ಲ, ಮಾವನಿಗೆ ಅಳಿಯನ್ ಕಂಡ್ರೆ ಆಗಲ್ಲ. ಹೀಗೆ ಮನೆಯಲ್ಲಿ ಏನಾದ್ರೂ ಜಗಳದ ವಾತಾವರಣ, ಆ ಮೈ ಮನಸ್ಸು ಇವೆಲ್ಲ ಇದ್ದಾಗ ಏನಾಗುತ್ತೆ? ಆ ಮನೆ ನರಕ ಆಗ್ಬಿಡತ್ತೆ ಅಲ್ವಾ? ಮೊದಲು ನಾವು ಏನ್ ಮಾಡ್ಬೇಕು? ನಮ್ಮ ಮನೆಯನ್ನ ಸರಿಪಡಿಸ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋಗ್ಬೇಕು. ಮನೆಯ ನಂತರ ಏನು ಆಗುತ್ತೆ? ಗ್ರಾಮಕ್ಕೆ ಬರ್ತೀವಿ. ಗ್ರಾಮ ಕೂಡ, ಗ್ರಾಮದಲ್ಲೂ ಕೂಡ ನಾವು ಒಗ್ಗಟ್ಟನ್ನ ಇದ್ ಮಾಡಿದಾಗ ಏನಾಗುತ್ತೆ? ಆ ಗ್ರಾಮ ಆದರ್ಶ ಗ್ರಾಮ ಆಗುತ್ತೆ. ಈ ರೀತಿ ಇನ್ನು ಗ್ರಾಮ ಅಂದಾಗ ನನಗೆ ನೆನಪಾಗೋದು ಮುಖ್ಯವಾಗಿ ರೈತರು. ರೈತರು ನಮ್ಮ ದೇಶದ ಕಣ್ಣು ಅಲ್ವಾ? ನೀವಿಲ್ದೇ ಹೋದ್ರೆ ನಾವು ಊಟ ಮಾಡಕ್ಕಾಗತ್ತಾ? ನಗರದಲ್ಲಿರೋರೆಲ್ಲ ನಾವು ಊಟ ಮಾಡಕ್ಕಾಗತ್ತಾ? ನಾವೇನೋ ಆಫೀಸಿಗೆಲ್ಲೋ ಕೆಲ್ಸಕ್ಕೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನಾವು ಊಟ ಮಾಡ್ಬೇಕು ಅಂದ್ರೆ ರೈತರು ಮುಖ್ಯ ಕಾರಣ. ರೈತರು ಮುಖ್ಯ ಕಾರಣ. ಅವರ ಕಾಯಕ ಏನು? ವ್ಯವಸಾಯ. ವ್ಯವಸಾಯ ಮಾಡೋದೇ ಅವರ ಮೂಲ ಕಾಯಕ. ಬೆಳಗಿನಿಂದ ಸಂಜೆವರೆಗೂ ಅವರು ಕಾಯಕ ಮಾಡಿದ್ರೆ ಮಾತ್ರ ನಾವು ಅನ್ನವನ್ನ ಉಣ್ಣುವುದಕ್ಕಾಗೋದು, ಅನ್ನವನ್ನ ಊಟ ಮಾಡೋದಕ್ಕಾಗೋದು. ಇಲ್ಲ ಅಂದ್ರೆ ಅನ್ನ ಇಲ್ಲ ಅಂದ್ರೆ ಏನಾಗುತ್ತೆ? ಬರಗಾಲ ಶುರುವಾಗೋಗ್ಬಿಡುತ್ತೆ. ದೇಶ ಏನಾಗೋಗುತ್ತೆ? ದೇಶದಲ್ಲಿ ಬಡತನ ಫುಲ್ ಆಗೋಗ್ಬಿಟ್ರೆ ಯಾರು ಬದುಕ್ತಾರೆ? ಎಲ್ಲ ಸಾಯಲೇಬೇಕಾಗುತ್ತೆ. ಅದಕ್ಕೆ ರೈತರನ್ನ ಮೊದಲು ಗೌರವಿಸ್ಬೇಕು, ರೈತರ ಕಾಯಕವನ್ನ ಗುರುತಿಸ್ಬೇಕು. ಅಂತಹ ಕಾಯಕ ಮತ್ತು ದಾಸೋಹಕ್ಕೆ ತುಂಬಾ ಮಹತ್ವವನ್ನ ಕೊಟ್ಟವರು ನಮ್ಮ ಹನ್ನೆರಡನೇ ಶತಮಾನದ ಶರಣರು. ಅದರಲ್ಲೂ ಆಯ್ದಕ್ಕಿ ಮಾರಯ್ಯನವರು ಒಂದು ವಚನವನ್ನ ಹೇಳ್ತಾರೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದಡು ಅಂಗ ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಅಂತ. ನೀನು ಕಾಯಕ ಮಾಡ್ತಿದ್ಯಾ, ವ್ಯವಸಾಯ ಮಾಡ್ತಾ ಇದೀಯ ಭೂಮಿಯಲ್ಲಿ, ಆ ಭೂಮಿನೇ ನಿನಗೆ ದೇವ್ರು ಅಲ್ವಾ?
ರೈತನಿಗೆ ಭೂಮಿಯೇ ದೇವ್ರು. ಆ ಭೂಮಿ ಏನ್ ಫಲ ಕೊಡುತ್ತೋ ಅದರಿಂದ ಅವನ ಅಭಿವೃದ್ಧಿ ಆಗತ್ತೆ, ಅವನ ಬದುಕು ನಡೆಯುತ್ತೆ. ಆ ಕಾಯಕವನ್ನ ಮಾಡ್ತಿರ್ಬೇಕಾದ್ರೆ ಯಾರೋ ಬಂದ್ರು ಅಂತ ಹೊರಟೋಗ್ಬೇಡ, ನಿನ್ನ ಕಾಯಕವನ್ನ ಪರಿಪೂರ್ಣ ಮಾಡು. ಅದರಲ್ಲಿ ಕಾಯಕದಲ್ಲಿ ನೀನೇನ್ ಮಾಡು, ಕೈಲಾಸವನ್ನ ನೋಡು, ಪರಮಾತ್ಮನನ್ನ ನೋಡು ಅಂತ ಹೇಳ್ತಾರೆ. ಹಾಗೆ ಬಹಳ ಹೆಚ್ಚು ವಚನಗಳಲ್ಲಿ ನಾವು ಮೌಲ್ಯಗಳನ್ನ ತಿಳಿದುಕೊಳ್ಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ವಚನಗಳ ಅಧ್ಯಯನವನ್ನ ಮಾಡ್ಬೇಕು. ಅಂಬಿಗರ ಚೌಡಯ್ಯ ಅಂತ ಒಬ್ರು ಶರಣರು ಹನ್ನೆರಡನೇ ಶತಮಾನದಲ್ಲಿದ್ರು. ಅವ್ರು ಹೇಳ್ತಾರೆ, ಜಗತ್ತಲ್ಲಿ ನಾವ್ ಏನೇ ಮಾಡಿದ್ರು ಕೂಡ ಜನ ಆಡ್ಕೊಳ್ತಾನೆ ಇರ್ತಾರೆ, ಆದ್ರೆ ಜನರ ಮಾತಿಗೆ ತಲೆ ಕೆಡಿಸ್ಕೊಳ್ಬೇಡಿ. ನೀವು ನಿಮ್ಮ ಆತ್ಮಸಾಕ್ಷಿ ಏನ್ ಹೇಳುತ್ತೋ ಅದಕ್ಕೆ ಗಮನ ಕೊಡಿ, ಅದಕ್ಕೆ ಕಿವಿಯನ್ನ ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ನೀನ್ ಊಟ ಮಾಡಿದ್ರೆ ನೀನ್ ಜಾಸ್ತಿ ಊಟ ಮಾಡಿದ್ಯಾ ಅಂತ ಹೇಳ್ತಾರೆ. ನೀನ್ ಊಟ ಮಾಡ್ಲಿಲ್ಲ ಅಂತಂದ್ರೆ ಅಯ್ಯೋ ಇವ್ನಿಗೆ ಏನಪ್ಪಾ ಬಂದಿದೆ ಊಟನೇ ಮಾಡಲ್ಲ ಅಂತ ಹೇಳ್ತಾರೆ. ಮನೆಯೊಳಗೆ ಊರೊಳಗಡೆ ಇದ್ರೆ ಅವನ ಸಂಸಾರಿ ಅಂತಾರೆ, ಅಥವಾ ಅಡವಿಯೊಳಗಿದ್ರೆ ಅವನನ್ ಮೃಗಜಾತಿ ಅಂತ ಹೇಳ್ತಾರೆ. ಹಾ ಹೀಗೆ ಹಲವು ವಿಚಾರ ವಿಷಯಗಳನ್ನ ನಾವ್ ಹೇಗೇ ಇದ್ರು ಕೂಡ ಅವನ ಹಾಗೆ ಅವನು ಹೀಗೆ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಆದ್ರೆ ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಾವು ನಾವು ಮಾಡ್ತಿರುವಂತ ಕೆಲಸ ನಮ್ಮ ಮನಸ್ಸಿಗೆ ಸರಿ ಅಂತ ಅನ್ಸಿದ್ರೆ, ನಮ್ಮ ಆತ್ಮಸಾಕ್ಷಿಗೆ ಸರಿ ಅನ್ಸಿದ್ರೆ ನಾವೇನ್ ಮಾಡ್ಬೇಕು, ಅದನ್ನ ಕೇಳಿ ನಾವು ಮುಂದೆ ಸಾಗಬೇಕು. ಈ ರೀತಿ ಒಳ್ಳೆ ಒಳ್ಳೆಯ ವಿಚಾರಧಾರೆಗಳನ್ನ ನೀವು ತಿಳಿದುಕೊಳ್ತಾ ಹೋಗಿ ನಿಮ್ಮ ಒಂದು ಗ್ರಾಮವನ್ನ ಆದರ್ಶ ಗ್ರಾಮವನ್ನ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ನನ್ನ ಒಂದೆರಡು ಮೂಲ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.
ಇದುವರೆಗೆ ಆದರ್ಶ ಗ್ರಾಮದಲ್ಲಿ ವಚನ ಸಾಹಿತ್ಯದ ಪ್ರಮುಖ ಪಾತ್ರದ ಬಗ್ಗೆ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರು ತಮ್ಮ ಮುಂದೆ ಎಲ್ಲಾ ನುಡಿಗಳನ್ನ ಮಾತಾಡಿದ್ದಾರೆ. ಅವರಿಗೆ ಗ್ರಾಮದ ಪರವಾಗಿ ಹಾಗೂ ಸಮಿತಿಯ ಪರವಾಗಿ ಶರಣು ಶರಣಾರ್ಥಿಗಳು. ಒಂದು ವಿಶೇಷ ಸೂಚನೆ.